ಒಂದು.
Hi, good morning. ಇವತ್ತು ಮಸಾಲೆ ಉಪ್ಪಿಟ್ಟು ಮಾಡ್ತಾಯಿದ್ದೀವಿ ನಾವು. ಅದಕ್ಕೆ ವೈಟದು ಮೀಡಿಯಮ್ ರವೆ ತಗೊಂಡು ಅದನ್ನು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಹುರ್ಕೋಬೇಕು ಕೆಂಪಗೆ. ಹುರ್ಕೊಂಡಾದಮೇಲೆ ಚಿಟಿಕೆ ಅರಿಶಿನ ಪುಡಿ,
ಇಲ್ಲಿ ಒಗ್ಗರಣೆಗೆಲ್ಲ
ಸ್ವಲ್ಪ ಒಗ್ಗರಣೆಗೆ ಎಣ್ಣೆ. ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ತುಪ್ಪ ಹಾಕೋತೀವಿ ನಾವು. ಬೇಕಂದರೆ ಹಾಕೋಬೋದು ನೀವು, ಇಲ್ಲ ಅಂದರೆ ಮಾಡ್ಬೋದು. ಸ್ವಲ್ಪ ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ, ಸ್ವಲ್ಪ ಸಾಸಿವೆ. ಎಲ್ಲ ಬರೋಷ್ಟು ಮಾಡಿರ್ಬೇಕು.
ಹ್ಞೂ.
ಈಗ ಒಗ್ಗರಣೆಗೆ ಈರುಳ್ಳಿ, ಆಫ್ ಮಾಡಿದ್ಯಾ?
ಅದ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು,
ಕರ್ಬೇವು.
ಕೊತ್ತಂಬರಿ ಸೊಪ್ಪು ಸ್ವಲ್ಪ ಒಗ್ಗರಣೆಗೆ, ಕರಿಬೇವು ಎಲ್ಲ.
ಪೂಜೆ ಮಾಡ ಸ್ಪೆಷಲ್
ಹ್ಞೂ.
ಪ್ರಸಾದ ಮಾಡಕ್ಕಿಲ್ವಾ ಇಲ್ಲಿ?
ರುಬ್ಬಿರೋದು ಮಸಾಲೆ,
ಫಸ್ಟ್ ಪೂಜೆ ಮಾಡಿ ನೈವೇದ್ಯ ಮಾಡಕ್ಕಿಲ್ವಾ?
ರುಬ್ಬಿರೋ ಮಸಾಲೆ ಇದು. ಸ್ವಲ್ಪ ನೀರು ಹಾಕೊಂಡು ಸ್ವಲ್ಪ ಅರಿಶಿನ ಪುಡಿ, ಚೆನ್ನಾಗಿ ಒಂದು ಸ್ವಲ್ಪ ಇದಾಗ ರೋಸ್ಟ್ ಆಗಬೇಕು. ರೋಸ್ಟ್ ಆದರೆ ಕಾಯಿಸಿಟ್ಕೊಂಡಿರೋ
ಹ್ಞೂ ಹ್ಞೂ
ಇದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ
ಮೇಲ್ಗಡೆ ಹೋಗಿ ಹುಡುಗರು ಆಡ್ತಾ.
ಹ್ಞೂ
ತಿನ್ಕತ್ತಾಳ.
ಇರಿ.
ಕಮಲದ ಬೀಜ.
ಈಗ ತಿಂತಾ ಇದೆಯಾ ಒಂದು ಸ್ವಲ್ಪ ಸೈ ಬೇಯಿಸ್ಕೊಂಡಿರೋ ತರಕಾರಿ ತರಕಾರಿಗಳು ಹಾಕ್ಬಿಟ್ಟು ಸ್ವಲ್ಪ ತಿರುಗಿಸ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು.
ಹ್ಞೂ
ರೋಸ್ಟ್ ಮಾಡ್ಕೊಂಡಾದ್ಮೇಲೆ ತರಕಾರಿ ಬೆಂದಿರೋದ್ರಿಂದ ನಾವು ಇವಾಗ ಸ್ವಲ್ಪ ಕಾಯಿಸಿ ಇಟ್ಕೊಂಡಿರೋದು ನೀರು ಬೇಗ ಆಗುತ್ತೆ, ಅದನ್ನು ಹಾಕೊಳ್ಳೋದು. ಎಷ್ಟು ಅಳತೆಗೆ ಬೇಕು ಅಷ್ಟಕ್ಕೆ ತಕ್ಕಷ್ಟು ಉಪ್ಪು. ಈ ಕಲರ್ ಬರುತ್ತೆ ಗ್ರೀನು, ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಮಾಮೂಲಿ ಉಪ್ಪಿಟ್ಟು ಮಾಡೋ ಥರ ಮಾಡಬಾರ್ದು, ಅದಾದರೆ ಯಾರೂ ಇಷ್ಟಪಟ್ಟು ತಿನ್ನಲ್ಲ. ಇದಾದರೆ ಎಲ್ಲರೂ ಇಷ್ಟಪಟ್ಟು ಆರೋದ್ರೂ ತುಂಬ ಚೆನ್ನಾಗಿರುತ್ತೆ, ತಿನ್ಬೋದು. ಜೊತೆಗೆ ಮೊಸರು ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾವಂತೂ ಮೊಸರು ಹಾಕೊಂಡು ತಿಂತೀವಿ, ನೀವಂತೂ ಹೆಂಗೆ ಬೇಕು ಹಂಗೆ ತಿನ್ಬೋದು.
ಹೇಳಿ ಕುದೀತೈತೆ, ಅದಕ್ಕೆ ರವೆ ಹಾಕ್ತೈತೆ.
ಇವಾಗ ಕುದೀತೈತಿ.
ಇರಿ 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 ಇರಿ.
ಅಂದರೆ ನಾವು ನಿಧಾನಕ್ಕೆ ರವೆನ ಈ ಥರ ಸಣ್ಣಕ್ಕೆ ಹಾಕೊಂಡು ಇದು ಮಾಡಬೇಕು, ಇಲ್ಲ ಅಂದರೆ ಗಂಟಾಗೋಗುತ್ತೆ ಇದು. ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು, ಇಲ್ಲ ಅಂದರೆ ಫುಲ್ಲು ಗಂಟಾಗುತ್ತೆ, ಆಗಲ್ಲ ತಿರುಗಿಸೋಕ್ಕೆ. ನೀವು ಎಷ್ಟು ಬೇಕಾದರೂ ಮಾಡ್ಕೋಬೋದು, ಅಂದರೆ ಅಳತೆ ಇರಬೇಕು. ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು ಮಾತ್ರ, ಗಂಟಾಗುತ್ತೆ ಇದು. ಹಾಕೊಂಡು ಸ್ವಲ್ಪ ತಿರುಗಿಸ್ಬೇಕು.
ಈ ಥರ ತಿರುಗಿಸ್ಕೊಂಡು ದಮ್ ಹಾಕಕ್ಕೆ ಬಿಡ್ಬೇಕು ಇವಾಗ. ತುಂಬಾ ಚೆನ್ನಾಗಿರುತ್ತೆ ಮಾಡಿರೋದು. ಟೇಸ್ಟ್ ಮಾಡಿ ನೋಡಿ, ನಾವು ಮಾಡಿದ್ದೀವಿ. ಈ ಥರ ಮಾಡ್ಕೊಳ್ಳಿ ನೀವು ಮನೇಲಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತಿನ್ನೋರು ಜಾಸ್ತಿ ತಿಂತಾರೆ. ಮಾಡ್ಕೊಂಡು ಟೇಸ್ಟ್ ಮಾಡಿ ನಮಗೂ ಕಮೆಂಟ್ ಮಾಡಿ. ಆಯ್ತು.